ಈ ಸಂದರ್ಭದಲ್ಲಿ ತಮ್ಗೆಲ್ರಿಗೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದ ವತಿಯಿಂದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ವಿಜಯಪುರ ನಗರದ ಹೇಮರೆಡ್ಡಿ ಮಲ್ಲಮ್ಮ ಕಲ್ಯಾಣ ಮಂಟಪದಲ್ಲಿ ಜರುಗಿತು.
ಇವತ್ತು ಈ ಸಂಸ್ಥೆ ಸಂಸ್ಥೆ ಮಹಿಳೆಯರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸ ಮಾಡ್ತಾ ಇದೆ.
ವಿಚಾರಗೋಷ್ಠಿ ಕಾರ್ಯಕ್ರಮವನ್ನು ಮಹಾನಗರ ಪಾಲಿಕೆ ಸದಸ್ಯೆ ಆರತಿ ಶಹಾಪುರ ಉದ್ಘಾಟಿಸಿದರು.
ಯಾಕಂದ್ರ ಮಹಿಳೆಯರು ಬರೇ ಮನೆಯಲ್ಲಿದ್ದು ಮನೆ ಕೆಲಸ ನೋಡ್ಕೊಳ್ಳುವಂತ ಸ್ಥಿತಿ ಇರೋ ಟೈಮಲ್ಲಿ ಇವತ್ತು ಎಲ್ಲ ಪ್ರತಿಯೊಬ್ರು ಯಾರ ಮಹಿಳೆಯರು ಕೇಳ್ರಿ, ನಾ ಧರ್ಮಸ್ಥಳ ಸಂಘದ ಸದಸ್ಯ ಇದ್ದೀನಿ ಅಂತ ಹೇಳ್ತಾರೆ.
ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುವ ಮೂಲಕ ದೇಶಕ್ಕೆ ಕೀರ್ತಿ ತರುತ್ತಿದ್ದಾರೆ ಎಂದರು.
ಅದು ನಮ್ಗೆ ಬಹಳ ಹೆಮ್ಮೆ. ಈ ಸಂದರ್ಭದಲ್ಲಿ ತಮ್ಗೆಲ್ರಿಗೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ಸಂಸ್ಥೆ ಈ ಸಂಸ್ಥೆ ಮಹಿಳೆಯರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸ ಮಾಡ್ತಾ ಇದೆ. ಯಾಕಂದ್ರ ಮಹಿಳೆಯರು ಬರೇ ಮನೆಯಲ್ಲಿದ್ದು ಮನೆ ಕೆಲಸ ನೋಡ್ಕೊಳ್ಳುವಂತ ಸ್ಥಿತಿ ಇರೋ ಟೈಮಲ್ಲಿ ಇವತ್ತು ಎಲ್ಲ ಪ್ರತಿಯೊಬ್ರು ಯಾರ ಮಹಿಳೆಯರು ಕೇಳ್ರಿ, ನಾ ಧರ್ಮಸ್ಥಳ ಸಂಘದ ಸದಸ್ಯ ಇದ್ದೀನಿ ಅಂತ ಹೇಳ್ತಾರೆ. ಅದು ನಮಗ್ ಬಹಳ ಹೆಮ್ಮೆ ಅನಿಸ್ತದೆ. ಯಾಕಂದ್ರ ಮಹಿಳೆಯರು ಇವತ್ತು ಹೊರಗ್ ಬಂದ್ ಕೆಲಸ ಮಾಡಾತಾರ. ಅವರು ತಮ್ಮ ಕುಟುಂಬದ ಸಲುವಾಗಿ ಅಷ್ಟೇ ಅಲ್ಲ, ಅವ್ರು ಸಮಾಜ ಸಲುವಾಗೂ ಅವರ ಒಂದು ಇದ್ರ ಸಲುವಾಗಿ ಕೆಲಸ ಮಾಡಾತಾರ ಅಂದ್ರೆ ಬಹಳ ಹೆಮ್ಮೆ ಅನಿಸ್ತದೆ.